ಹಾಯ್, ನಮಸ್ತೆ. ಈ ದಿನ ಬಳ್ಳಾರಿ ನಗರದಾದ್ಯಂತ ಒಂದು ಉತ್ತಮವಾಗಿರ್ತಕ್ಕಂಥ ಮಳೆ ಆಗ್ತಾ ಇದೆ. ಈಗಾಗಲೇ ಈ ಮಳೆ ನಮ್ಮ ಬಳ್ಳಾರಿ ಕಡೆ ಅಂತೂ ಮಳೆಯೇ ನಾವು ನೋಡದೇ ಇರತಕ್ಕಂಥ ಪರಿಸ್ಥಿತಿ ಆಗಿತ್ತು. ಬಟ್ ಈ ದಿನ ಅಂದರೆ ಒಂದು 9ನೇ ತಾರೀಕು, ಅಂದರೆ ಈ ದಿನ ಸಂಜೆ ಸುಮಾರಾಗಿ ಒಂದು 4 ಗಂಟೆಗೆ ಒಂದು ಮಳೆ ಸ್ಟಾರ್ಟ್ ಆಗಿ ಇಲ್ಲಿಯವರೆಗೂ ಸಹಿತ ಅಂದರೆ ಸುಮಾರಾಗಿ ಒಂದು ತಾಸು 1 ಗಂಟೆ ಕಾಲ ಮಳೆ ಹೀಗೆ ಬರ್ತಾ ಇದೆ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಬಟ್ ಆದರೂ ನಮ್ಮ ಬಳ್ಳಾರಿಗಂತೂ ತಂಪು ಮಾಡಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ತುಂಬ ಬಿಸಿಲಿತ್ತು ನಮ್ಮ ಬಳ್ಳಾರಿಯಲ್ಲಿ. ಈ ಬಿಸಿಲಿಗಂತೂ ಯಾವತ್ತೂ ನೋಡದಿರ್ತಕ್ಕಂಥ ಬಿಸಿಲಲ್ಲಿ ನಮಗೂ 44 ಮೇಲೆ, 44ರ ಮೇಲೆ ಹೋಗ್ತಕ್ಕಂಥ ಈ ಒಂದು ಬಿಸಿಲಿನ ತಾಪಮಾನದಲ್ಲಿ ಈ ದಿನ ಒಳ್ಳೆ ಮಳೆ ಬರ್ತಾ ಇದೆ. ಒಟ್ಟು ನಗರದಾದ್ಯಂತ ಎಲ್ಲ ಜನರಿಗೆ ಖುಷಿ ಖುಷಿ ಆಗ್ತಾ ಇದೆ ನೋಡಿ. ಒಂಥರ ಖುಷಿನೇ, ಮಳೆ ಬರ್ತಾ ಇದೆಯಪ್ಪ, ನಮಗೂ ತಣ್ಣಗೆ ಆಗ್ತಾ ಇದೆ. ಒಂದು ರೀತಿಯಲ್ಲಿ ವಾತಾವರಣನೇ ಫುಲ್ ಹೀಟ್ ಆಗಿತ್ತು. ಒಂದು ಬಿಸಿಲಿನ ತಾಪಮಾನಕ್ಕೆ ನಾವು ಊಟನೇ ಹೋಗದೆ ಇರತಕ್ಕಂಥ ಪರಿಸ್ಥಿತಿ. ಮತ್ತು ಬೇರೆ ಬೇರೆ ನಮ್ಮ ವಯೋವೃದ್ಧರಾಗಲಿ ಮಕ್ಕಳಿಗಾಗಲಿ ಸಾಕಷ್ಟು ಕಾಯಿಲೆಗಳು ಕಾಣಿಸ್ಕೊಳ್ಳೋ ಒಂದು ಮಟ್ಟಕ್ಕೆ ಈ ಬಿಸಿಲು ತಾಪಮಾನ ಏರಿಕೆ ಆಗಿತ್ತು. ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ ಈ ಮಳೆ ನೋಡಿದರೆ. ತುಂಬ ಈ ಮಳೆ ಕೆಲವೊಬ್ಬರು ಅಂತೂ ಬಂದು ಮಳೆಯಲ್ಲೇ ತೊಳಸ್ಕೊಳ್ತಾ ಇದ್ದಾರೆ. ಅಂದರೆ ಅಷ್ಟು ಖುಷಿ ಆಗ್ತಾ ಇದೆ. ಮಳೆ ಅಂತೂ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಮಳೆ. ಹೀಗೆ ಮಳೆ ಬರ್ತಾ ಇದ್ದರೆ ನಮ್ಮ ಬಳ್ಳಾರಿಗೆ ತಂಪು ಮಾಡಲಿಕ್ಕೆ ತಂಪು ಆಗುತ್ತೆ. ಇಲ್ಲ ಅಂತೇಳಿದರೆ ಮತ್ತೆ ಅದೇ ಬಿಸಿಲಿನ ತಾಪಮಾನ ಏರಿಕೆ ಆಗುತ್ತೆ ಒಂದಿನ ಎರಡು ದಿನ ಒಡೆದು ಬಿಟ್ಟರೆ. ಅದಕ್ಕಾಗಿಯೇ ಕಂಟಿನ್ಯೂಯೇಷನ್ ಆಗಿ ಮಳೆ ಬರ್ತಾನೆ ಇದ್ದರೆ ಚೆನ್ನಾಗಿದೆ ಅಂತ ನಮಗೂ ಅನ್ನಿಸ್ತಾ ಇದೆ. ಇದು ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಹೊಸ DC ಕಚೇರಿಯ ಮುಂಭಾಗದಲ್ಲಿ ಒಳ್ಳೆಯ ಮಳೆ ನೋಡಿ. ಬಿಟ್ಬಿಟ್ಟಂತೂ ಒಳ್ಳೆಯ ಮಳೆ ಬರ್ತಾ ಇದೆಯಪ್ಪ, ಚೆನ್ನಾಗಿದೆ. ನಮಗಂತೂ ಖುಷಿ ಆಯಿತು. ಬಳ್ಳಾರಿಗೆ ಇದು ಮೊದಲನೇ ಮಳೆ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ಸ್ವಲ್ಪ ದೊಡ್ಡ ಮಳೆನೇ ಬಂತು, ಒಂದು ನೀರು ಹರಿದು ಹೋಗೋ ಮಟ್ಟಕ್ಕೆ ಮಳೆ ಬಂತು. ಈಗಂತೂ ಪ್ರಾಣಿ ಪಕ್ಷಿಗಳಿಗೆ ಸಹಿತ ದೊಡ್ಡ ಕಷ್ಟ ಆಗಿತ್ತು. ಯಾವುದೇ ಸಸಿ ಮೊಳಕೆ ಒಡಲಾರ್ದೇ ಕೆಲವೊಂದು ಜೀವರಾಶಿಗಳಿಗೆ ತೊಂದರೆ ಆಗಿತ್ತು. ಹಲವಾರು ಈಗ ಹಾವುಗಳಾಗಲಿ ಚೋಳುಗಳಾಗಲಿ ಹೊರಗಡೆ ಬರ್ತಾಯಿದ್ವು ಈ ಹೀಟಿಗೆ. ಮತ್ತು ಜನರು ಸಹಿತ ಎಲ್ಲಿ ಹೊಲಗಳಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಏರ್ಪಾಟಾಗಿತ್ತು. ಈ ಬಿಸಿಲಿಗಂತೂ ಸಾಕಷ್ಟು ಜನರಿಗೆ ಈ ಬಿಸಿಲಿಗೆ ರೋಗ ರುಜಿನಗಳು ಕಾಣಿಸ್ಕೊಂಡಿದ್ವು. ಬರೀ ನೀರು ಕುಡ್ದೇ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ರು, ಊಟನೇ ಹೋಗ್ತಾ ಇರಲಿಲ್ಲ. ಅಂಥ ಪರಿಸ್ಥಿತಿ ನಮ್ಮ ಬಳ್ಳಾರಿಗೆ ಬಂದಿತ್ತು. ಮಳೆ ಬಂತು, ತಣ್ಣಗಾಯಿತು, ಮಳೆ ಬರ್ತಾ ಇದೆ.
ಒಂಥರ ಚೆನ್ನಾಗಿ ಖುಷಿ ತಂಪೆರೆಯುವ ಈ ಮಳೆ, ಒಳ್ಳೆ ಮಳೆ ಹೀಗೆ ಮುಂದುವರೀಲಿ, ಹೀಗೆ ಮಳೆ ಬರ್ತಾನೆ ಇರಲಿ. ನಮಗಂತೂ ನೋಡಿ ಈ ಪಾರ್ಕ್ನಲ್ಲಿರ್ತಕ್ಕಂಥ ಹುಲ್ಲೇ ಒಣಗಿ ಹೋಗಿತ್ತು. ಎಷ್ಟು ನೀರು ಬಿಟ್ರೂ ಅದು ಮಳೆ ನೀರು ಬಿದ್ರೇ ಅದು ಗೊಬ್ಬರ, ಯೂರಿಯಾ, ಸತು, ಒಳ್ಳೆ ಪ್ರೋಟೀನ್ ಅಂಶ ಬೀಳ್ತಾ ಇತ್ತು. ಎಂಥ ಗಿಡಗಳಿಗಾಗಲಿ ಎಂಥ ಬೆಳೆಗಾಗಲಿ ಮಳೆ ನೀರು ಬಿದ್ರೇ ಕಥೆನೇ ಬೇರೆ. ಅಷ್ಟರ ಮಟ್ಟಿಗೆ ಇತ್ತು. ಒಳ್ಳೆ ಮಳೆ ನೋಡಿ, ಇನ್ನೂ ಜಾಸ್ತಿ ಆಯಿತು ಮಳೆ. ಮಳೆ ಜಾಸ್ತಿನೇ ಆಯಿತು ಈಗ. ಹಾಗೆ ಗಾಳಿನೂ ಜಾಸ್ತಿ ಇದೆ. 9 ಸುಮಾರಾಗಿ ಒಂದು 4 ಗಂಟೆಯಿಂದ ಒಂದು 5 ಗಂಟೆಯವರೆಗೆ, 5, 5:30ವರೆಗೂ ಹೀಗೆ ಮಳೆ ಬಂದಿದೆ. ನೋಡಿ, ಖುಷಿ ಮಳೆಯಲ್ಲಿ ತೊಳಸ್ಕೊಂಡು ಬರ್ತಾ ಇದ್ದಾರೆ ಜನ. Okay, thank you, thank you very much.